ನಮಸ್ತೆ Swadesh Media ವೀಕ್ಷಕರಲ್ಲಿ ವಂದಿಸಿ ಒಂದು ಒಳ್ಳೆಯ ಒಂದು ಸಂದೇಶವನ್ನು. ಈಗ ಎಷ್ಟೋ ಜನ ಜೀವನ ಕಟ್ಕೊಳ್ಳೋದಕ್ಕೆ ಒಂದು ಸಾಲನ ಓಲನ ಮಾಡಿ ಒಂದು ಅಂಗಡಿನೋ ಬಿಸ್ನೆಸ್ಸೋ ಒಂದು ಫ್ಯಾಕ್ಟ್ರಿನೋ ಒಂದು ಇದೋ ಒಂದು ಇಟ್ಕೊಳ್ತಾರೆ. ಇಲ್ಲೇನಾಗತ್ತೆ, ದೊಡ್ಡ ದೊಡ್ಡ ಸಣ್ಣ ಬಿಸ್ನೆಸ್ಸಿಂದ ಹಿಡಿದು ಕೋಟ್ಯಾಂತರ ರೂಪಾಯಿ business ತನಕನೂ business ಇಟ್ಕೊತಾರೆ. ಈ business ಎಲ್ಲ ಇಟ್ಕೊಳ್ಳೋದು ಯಾರಿಗೋಸ್ಕರ, ಏನಕ್ಕೋಸ್ಕರ? ಇದು ಮೂಲ ಉದ್ದೇಶ ಏನು ಅಂದರೆ ಜನಗಳಿಗೋಸ್ಕರನೇ business ಇಟ್ಕೊತಾರೆ. ಇಲ್ಲಿ ಜನ akarshane, ಜನ ಬೆಂಬಲ, ಜನ ಒಂದು ಆವಾಹನೆ ಅಲ್ಲಿ ಆಗಲಿಲ್ಲ ಅಂದರೆ ಕೋಟ್ಯಾಂತರ ರೂಪಾಯಿ business ಮಾಡಿದ್ರೂ ಅವರೆಷ್ಟು ಶ್ರಮ ಪಟ್ಟರು ಲಾಸ್ ಆಗ್ತದೆ, ಕೆಲ್ಸಕ್ಕೆ ಬಾರದೆ ಆಗ್ತದೆ. ಅವ್ರು ತಯಾರು ಮಾಡೋಂಥ ವಸ್ತುಗಳಾಗ್ಬೋದು, ಕಂಪ್ನಿಗಳಲ್ಲಿ ಸೇಲ್ ಆಗದೆ ಇರ್ಬೋದು, ಅದು ನಷ್ಟಕ್ಕೆ ಹೋಗ್ತದೆ. ಇಲ್ಲೇನು ಸಣ್ಣ ಪುಟ್ಟ ವ್ಯಾಪಾರದಿಂದ ಹಿಡಿದು ದೊಡ್ಡ ವ್ಯಾಪಾರದ ತನಕನೂ ಯಾವುದೇ ರೀತಿ ವ್ಯಾಪಾರ ಆಗಲಿ, ಯಾವುದೇ ರೀತಿ ವ್ಯವಹಾರ ಆಗಲಿ, ಯಾವುದೇ ರೀತಿ ಕಂಪ್ನಿಗಳಲ್ಲಿ ತಯಾರಾಗುವಂಥ ವಸ್ತುಗಳಾಗಲಿ, ಏನೇ ಆಗಲಿ ಎಲ್ಲದಕ್ಕೂ ಅನ್ವಯಿಸ್ತಕ್ಕಂಥ ಈ ವಿಚಾರ ಇದು. ಇಲ್ಲಿ ಶತ್ರುದೋಷ ಕೆಲವು ಅನ್ವಯಿಸ್ತದೆ. ಶತ್ರುದೋಷ ಯಾವ ರೀತಿ? ಆಪೋಸಿಟ್ ಒಂದು angadi ಇದೆ, ಅದೇ ಥರ business ನಮ್ಮದಿದೆ, ನಮ್ಮ ಅಂಗಡಿನಲ್ಲಿ ಒಳ್ಳೆ ವ್ಯಾಪಾರ ಆಗಬೇಕು ಅಥವಾ ನಮ್ಮ ಅಂಗಡಿನಲ್ಲಿ ನಮ್ಮ ವಸ್ತು ಸೇಲ್ ಆಗಬೇಕು. ಅದು ರಾಗಿ ಆಗ್ಬೋದು, ಭತ್ತ ಆಗ್ಬೋದು, ಚಿನ್ನ ಆಗ್ಬೋದು, ಅಥವಾ ಇನ್ಯಾವುದೋ ಒಂದು ಪ್ರಾಡಕ್ಟ್ ಆಗ್ಬೋದು, ಅದು ಸೇಲಿಂಗ್ ಆಗಬೇಕು, ಜನಗಳಿಂದ ಜನಗಳಿಗೆ ಸೇಲ್ ಆಗಬೇಕು. ಇಲ್ಲಿ ಜನ akarshane ಮೇಯ್ನಾಗಿದೆ. ಜನ akarshane ಮೇಯ್ನಾಗಿದ್ರೇ ನಿಮ್ಮ ಪ್ರಾಡಕ್ಟ್ಗಳು ಸೇಲ್ ಆಗ್ತವೆ. ಇಲ್ಲಿ ಪಕ್ಕಾ ನೋಡಬೇಕಂದ್ರೆ ನಮ್ಮ business ಸೇಲ್ ಆಗಬೇಕು, ನಮ್ಮ ಕಾರ್ಖಾನೆಗಳು ದೊಡ್ಡದಾಗಬೇಕು, ನಮ್ಮ ಕಾರ್ಖಾನೆಗಳಲ್ಲಿ ತಯಾರಾದಂಥ ವಸ್ತುಗಳು ಸೇಲ್ ಆಗಬೇಕು, ಹೆಚ್ಚೆಚ್ಚು ಸೇಲ್ ಆಗಬೇಕು, ಇಂಪ್ರೂವ್ಮೆಂಟ್ ಆಗಬೇಕಂದ್ರೆ ಯಾರೋ ಒಬ್ಬರು ಅದಕ್ಕೆ ಏನೋ ಒಂದು ತೀಟೆ ಮಾಡಿರ್ತಾರೆ. ಈಗ ಉದಾಹರಣೆಗೆ ಒಂದು angadi ಇದೆ, ಆ ಅಂಗಡಿಗೆ ಆಪೋಸಿಟ್ ಇನ್ನೊಂದು angadi ಹಾಕಿರ್ತಾರೆ. ಈ ಅಂಗಡಿಗೆ ಹೋಗದೆ ಅದಕ್ಕೆ ಉಚ್ಚಾಟನೆ ಮಾಡಿ ಹತ್ತು ಕಡೆ akarshane ಮಾಡಿಕೊಂಡ್ರೆ ಈ angadi ಬಿದ್ದೋಯ್ತು, ಮೂಲೆ ಗುಂಪಾಯಿತು. ಕಣ್ಣು ಮುಂದೆ ಅಲ್ಲಿ ಒಳ್ಳೆ ಗಿಜಿ ಗಿಜ ವ್ಯಾಪಾರ ಆಗ್ತಾ ಇರ್ತೈತೆ, ಜೇನುಗೂಡು ಥರ ಗಿಜಿ ಗಿಜಿ ಅಲ್ಲಿ ವ್ಯಾಪಾರ ಆಗ್ತಿರ್ತೈತೆ, ಇಲ್ಲಿರಲ್ಲ.
ಅದೇ ವಸ್ತುಗಳೇ ಇಲ್ಲಿ ಮಾರೋದು, ಅದೇ ವ್ಯಾಪಾರನೇ ಇದು. ಆದರೆ ಇಲ್ಲಿ ವ್ಯಾಪಾರ ನಿಂತೋಗಿರ್ತದೆ, ಪಕ್ಕದಲ್ಲೇನೇ ವ್ಯಾಪಾರ ನಡೀತಾ ಇರ್ತೈತಿ. ಯಾರು ನೋಡು ಹೊಸಬರು ಹಳಬರು ಒಂದೇ, ಯಾರು ನೋಡು ಅಲ್ಲಿ ಹೋಗಿ ವ್ಯಾಪಾರ ಖರೀದಿ ಮಾಡ್ತಾ ಇರ್ತಾರೆ. ಮೊದಲು ಈ ಅಂಗಡಿನಲ್ಲಿ ವ್ಯಾಪಾರ ಆಗ್ತಾ ಇದ್ದಿದ್ದೇನು, ಮತ್ತು ಅಂಗಡಿ ಹಾಕಿದ ತಕ್ಷಣ ಆ ಕಡೆ ಹೋಗೋದೇನೋ. ಇದು ಜನದ ರೂಢಿ, ಹೊಸ ಅಂಗಡಿ ಹಳೆ ಅಂಗಡಿ ಅಂತಲ್ಲ. ಅಲ್ಲಿ ಆಕರ್ಷಣೆ ಶಕ್ತಿ ತುಂಬಿ ತುಳುಕ್ತಿದೆ, ಇಲ್ಲಿ ಉಚ್ಚಾಟನೆ ಪ್ರಯೋಗ ತುಂಬಿ ತುಣುಕ್ತಿದೆ. ಉಚ್ಚಾಟನೆ ಪ್ರಯೋಗ ಅಂದರೆ ತಳ್ಳುತ್ತದೆ ಹಿಂದಕ್ಕೆ ಮನಸ್ಸನ್ನ. ಜನ ಇಲ್ಲಿ ನೋಡೋಷ್ಟೊತ್ತಿಗೆ ಏ ತಳ್ಳಪ್ಪ ಈ ಕಡೆ ಆಮೇಲೆ ತಗೊಳ್ಳೋಣ, ಆಮೇಲೆ ನೋಡೋಣ, ಅಲ್ಲೇನೋ ಚೆನ್ನಾಗಿದ್ದಂಗೆ ಐತೆ ವ್ಯವಹಾರ, ಅಲ್ಲಿ ಹೋಗಿ ನೋಡು ನೋಡೋಣ. ಅಲ್ಲಿ ಚೆನ್ನಾಗಿಲ್ಲದೆ ಇದ್ರೂ ಅಲ್ಲಿ ಕೊಂಡ್ಕೊಂಡು ಹೋಗ್ತಾರೆ, ಇಲ್ಲಿ ಒಳ್ಳೆ ಮಾಲಿದ್ರು ಇಲ್ಲಿ ತಗೊಳ್ಳಲ್ಲ. ಅದು ಉಚ್ಚಾಟನೆ ಪ್ರಯೋಗದ ಒಂದು ಬಲ. ಇಲ್ಲಿ ಉಚ್ಚಾಟನೆ ಆಯಿತು, ಅಲ್ಲಿ ಆಕರ್ಷಣೆ ಆಯಿತು. ಇದೇ ನಮ್ಮಲ್ಲಿ ಬರ್ತಕ್ಕಂಥ ವ್ಯಕ್ತಿಗಳಿಗೆ ಅವ್ರದ್ದು ಯಾವುದೇ ಒಂದು ಕಂಪ್ನಿ ಆಗಲಿ, ಅವ್ರದ್ದು ಯಾವುದೇ ಒಂದು ದೊಡ್ಡ ದೊಡ್ಡ ವ್ಯವಹಾರ ಆಗಲಿ, business ಆಗಲಿ, ಪ್ರತಿಯೊಂದೇ ಆಗಲಿ, ಅಥವಾ ಸಣ್ಣ ಪುಟ್ಟ ಅಂಗಡಿನೇ ಆಗಲಿ, ಯಾವುದೇ ಆಗಲಿ, ಮೇಯ್ನು ಜನಾಕರ್ಷಣೆ. ಆ ಜನಾಕರ್ಷಣೆ ಎಲ್ಲಿರುತ್ತೋ ಅಲ್ಲಿ ಅಲ್ಲಿ ಮೂಲಾಧಾರಿಗಳು ಏನು ವ್ಯಾಪಾರ ಮಾಡೋಂಥ ವ್ಯಕ್ತಿಗಳಿರ್ತಾರೋ ಅವರಲ್ಲಿ ಕೂಡ ಆಕರ್ಷಣೆ ಇರಬೇಕು. ಆ ವ್ಯಕ್ತಿಗಳಿಗೆ ಆಕರ್ಷಣೆ ಇದ್ದರೆ ಅಲ್ಲಿ ಎಳೀತದೆ. ಆ ವ್ಯಕ್ತಿಗಳಿಗೂ ಆಕರ್ಷಣೆ ತಪ್ಪಾಯಿತು ಅಂದರೆ ನೀವು ಅಲ್ಲಿ ಚಿನ್ನ ಇಟ್ಕೊಂಡು ಮಾರೋ, ಪಕ್ಕದ ಅಂಗಡಿನಲ್ಲಿ ಹೋಗ್ತಾರೆ, ಕಲಬೆರಕೆ ಚಿನ್ನ ಬೇಕಂದ್ರೆ ಕೊಂಡ್ಕೊಂಡು ಹೋಗ್ಬಿಡ್ತಾರೆ, ಇಲ್ಲಿ ಅಪರಂಜಿ ಚಿನ್ನನ ಬಿಟ್ಬಿಡ್ತಾರೆ. ಆ ಥರ ಆಕರ್ಷಣೆ ಶಕ್ತಿಗಳು ಇದ್ದಾವೆ. ಇಲ್ಲಿ ಯಾವುದೇ ಒಂದು ನಿಮಗೆ ಬಿಸ್ನೆಸ್ಗಳು ಚಿಕ್ಕದು ದೊಡ್ಡದಾಗಬೇಕು, ಚೆನ್ನಾಗಿ ಇಂಪ್ರೂವ್ ಆಗಬೇಕು. ಚಿಕ್ಕ ಬಿಸ್ನೆಸ್ಸಿಂದ ಹಿಡಿದು ದೊಡ್ಡ business ತನಕ ಇದು ಅನ್ವಯಿಸುತ್ತೆ. ಒಳ್ಳೆ ಆಕರ್ಷಣೆ ಶಕ್ತಿ ಇರ್ತಕ್ಕಂಥ ರಹಸ್ಯ. ಆ ರಹಸ್ಯವನ್ನು ರಹಸ್ಯವಾಗಿಯೇ ತಗೊಂಡೋಗಿ ನಾವು ಹೇಳ್ದಂಗೆ ಮಾಡಿ, ನಾವು ಹೇಳ್ದಂಥ ಪ್ಲೇಸಲ್ಲಿ ನೀವು ಇಟ್ಕೊಂಡಿದ್ದೆ ಆದರೆ ತುಂಬ ಶಕ್ತಿಯುತವಾಗಿ ಕೆಲಸ ಮಾಡುತ್ತೆ. ಕೆಲವಾರು ವಿದ್ಯೆಗಳನ್ನ, ಕೆಲವಾರು ರಹಸ್ಯಗಳನ್ನ ನಾವೆಲ್ಲ ಬಹಿರಂಗವಾಗಿ ಹೇಳೋಕ್ಕಾಗೋದಿಲ್ಲ. ಅದಕ್ಕೆ ಸಂಬಂಧಪಟ್ಟಂಥ ಜನಾಕರ್ಷಣೆ ಇದು ಕೆಲವಾರು ಗ್ರಂಥಗಳಲ್ಲಿ ಉಲ್ಲೇಖ ಆಗಿರೋದು, ನಮ್ಮ ಪೂರ್ವಿಕರು ಮಾಡಿರ್ತಕ್ಕಂಥ ನಿಜಾಂಶ. ಒಂದೊಂದು ವಾಕ್ಯದಲ್ಲಿ ನಾವು ಓದಿದಾಗ ಸಭಾ ಸಮ್ಮೋಹನ ವಿದ್ಯೆ, ಸಭಾ ಸಮ್ಮೋಹನ ವಿದ್ಯೆ ಅಂದರೆ ಸಂಮೋಹನ ಅಂದರೆ ವಶೀಕರಣ, ವಶೀಕರಣವನ್ನೇ ಸಂಮೋಹನ ಅಂತ ಹೇಳೋದು. ಸಭಾ ಸಮ್ಮೋಹನ ಅಂದರೆ ಒಂದು ಸಭೆ ಸಭೆನೇ ವಶ ಮಾಡ್ಕೊಳ್ಳೋಂಥ ಶಕ್ತಿ ಸಭಾ ಸಮ್ಮೋಹನ ಪ್ರಯೋಗಕ್ಕೆ ಇದೆ ಅಂತ. ಇದನ್ನೆಲ್ಲ ನಾವು ಓದ್ತಾ ಮಾಡ್ತಾ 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 ನಮಗೂ ಒಂದು ಸಮಾಧಾನ, ನಮಗೂ ಒಂದು ಅನುಭವ ಬಂದ್ಬಿಡ್ತದೆ. ಸಭಾ ಸಮ್ಮೋಹನ ಅಂದರೆ ಅಲ್ಲಿ ಅರ್ಥ ಮಾಡ್ಕೊಂಬಿಡ್ಬೇಕು ನೀವು. ಒಬ್ರಿಗೆ ಮಾಡೋದಾ ಸಭಾ ಅಂದರೆ ಒಂದು gumpu, ಒಂದು ದೊಡ್ಡ ಗುಂಪಿಗೆ akarshane ಮಾಡುವಂಥ ಶಕ್ತಿ ಅದರಲ್ಲಿ ಅಡಗಿದೆ. ಸಭಾ ಸಂಮೋಹನ ವಿದ್ಯೆ, ಸಭಾ ಸಂಮೋಹನ ಆಕರ್ಷಣಾ ಪ್ರಯೋಗಗಳಂದರೆ ಅದನ್ನು ಮಾಡಿದ್ರೆ ಯಾವುದೇ business ಆಗಲಿ, ಯಾವುದೇ ಕಂಪ್ನಿಗಳಾಗಲಿ, ಯಾವುದೇ ನಿಮ್ಮ ವ್ಯವಹಾರಗಳಾಗಲಿ ಜನನ ಅಷ್ಟು ಎಳೀತದೆ. ನೀವೇನು ಮಾರಾಟ ಮಾಡಿದ್ರೂ ಜನಗಳಿಗೆ ಮಾರಾಟ ಮಾಡಬೇಕು. ಜನಗಳನ್ನ ಬಿಟ್ಟು ಇನ್ನು ಎಲ್ಲಿ ನೀವು ಮಾರಾಟ ಮಾಡೋಕ್ಕಾಗಲ್ಲ. ನಿಮಗೆ ಬೇಕಾಗಿರೋದು ಜನಬಲ, ಜನಾಕರ್ಷಣೆ. ಈ ಜನಾಕರ್ಷಣೆ ಸಭಾ ಸಂಮೋಹನ ವಿದ್ಯೆನಲ್ಲಿ ಇದೆ, ಒರಿಜಿನಲ್ ಆಗಿದೆ. ಅದನ್ನು ನೀವು ಬಳಸ್ಕೊಳ್ಳೋದಾದರೆ ನೀವು ಚಿಕ್ಕ ದೊಡ್ಡದಾಗತ್ತೆ, ದೊಡ್ಡದು ಇನ್ನೂ ದೊಡ್ಡದಾಗತ್ತೆ. business ಆಗಲಿ, ವ್ಯವಹಾರಗಳಾಗಲಿ, ವ್ಯವಹಾರಗಳು ತುಂಬ ದೊಡ್ಡದಾಗಿ ಬೆಳೀತವೆ ಅಂತ ಹೇಳ್ತಾ ಸಭಾ ಸಂಮೋಹನ ಒಂದು ಪ್ರಯೋಗವನ್ನು ನೀವು ತಗೊಂಡೋಗಿ ಬಳಸಿ, ನಿಮ್ಮ ಮನಸ್ಸಿಗೆ ಖುಷಿಯಾಗುತ್ತೆ. ಅಷ್ಟೊಂದು ಪ್ರಭಾವಶಾಲಿಯಾಗಿ ಕೆಲಸ ಮಾಡುತ್ತೆ. ವ್ಯಾಪಾರಕ್ಕೆ, ವ್ಯವಹಾರಗಳಿಗೆ, ಎಲ್ಲ ರೀತಿಯಲ್ಲಿ ಕಂಪನಿಗಳಿಗೂ ಕೂಡ, ದೊಡ್ಡ ದೊಡ್ಡ ಕಾರ್ಖಾನೆಗಳಿಗೂ ಕೂಡ ಇದು ತುಂಬ ಕೆಲಸ ಮಾಡುತ್ತೆ. ಅದನ್ನು ಬಳಕೆ ಮಾಡಿ ಅಂತ ಹೇಳ್ತಾ ಈ ಎಪಿಸೋಡನ್ನು ಹಾಂ
ಮತ್ತು ಇನ್ನೊಂದು ಸರ್, ಇದರಲ್ಲಿ ನೀವು ಹೇಳ್ತೀರಾ ಈಗ ಒಂದು ಚಕ್ರ ಕೊಡ್ತೀರಾ, ಆಯಿತು, ಅದನ್ನು ನಾವು ಎಲ್ಲೋ ಒಂದು ಕಡೆ ಇಟ್ಕೊತೀವಿ ಅಂತ ಇಟ್ಕೊಳ್ಳೋಣ.
ಹ್ಞೂ
ಸೊ ಅದನ್ನು ಯಾವ ರೀತಿ ಮತ್ತೆ ಮೇಂಟೈನ್ ಮಾಡಬೇಕು? ಬರೀ ಇಟ್ಟರೆ ಸಾಕಾ, ಇಲ್ಲ ಅದನ್ನೇನಾದರೂ ಮತ್ತೆ ಇದು ಮಾಡಬೇಕಾ? ಪೂಜೆ ಪುನಸ್ಕಾರಗಳು ಇನ್ನೇನಾದರೂ ಅದರದ್ದು ದಾರಿಗಳೇನಿದ್ದಾವೆ ಅದನ್ನು ರೆಗ್ಯುಲರಾಗಿ ಆಕ್ಟಿವ್ ಇಟ್ಕೊಳ್ಳೋಕ್ಕೆ?
ಇಲ್ಲಿ ಚಕ್ರದ ರೂಪದಲ್ಲಿ ಒಂದು ಕೊಡ್ತೀವಿ, ವ್ಯಕ್ತಿ ಹತ್ರ ಇಟ್ಕೊಳ್ಳೋದಕ್ಕೆ ಒಂದು ಕೊಡ್ತೀವಿ. ಸಣ್ಣ ಪುಟ್ಟ ಅಂಗಡಿಗಳಾದರೆ ಯಜಮಾನ್ರು ಏನು ಕುತ್ಕೊತಾರೋ, ಗಲ್ಲ ಏನು ಕುತ್ಕೊತಾರೋ, ಗಲ್ಲ ಪೆಟ್ಟಿನಲ್ಲಿ ಅಥವಾ ಆ ವ್ಯಕ್ತಿನಲ್ಲಿ ಇಡೋಂಥದ್ದು, ಅಂಗಡಿನಲ್ಲಿ ಇಟ್ಕೊಳ್ಳೋಂಥದ್ದು. ಅಂಗಡಿಗಾದರೆ ಇಟ್ಕೊಳ್ಳೋಂಥದ್ದು ಕೊಡ್ತೀವಿ. ದೊಡ್ಡ ದೊಡ್ಡ ಕಾರ್ಖಾನೆಗಳು, ದೊಡ್ಡ ದೊಡ್ಡ ಲೆಕ್ಕವಿಲ್ಲದಷ್ಟು ವರ್ಕು ಇರ್ತದೆ. ಅಲ್ಲಿ ಕುಬೇರ ಮುನಿ, ಅದು ಎಷ್ಟು ದೊಡ್ಡ ಕಂಪ್ನಿಗಳಾಗಲಿ, ದೊಡ್ಡ ಕಾರ್ಖಾನೆಗಳಾಗಲಿ, ಎಷ್ಟೇ ದೊಡ್ಡ ವ್ಯವಹಾರಗಳಾಗಲಿ, ಆ ಮಾಡಬೇಕಾದ್ರೆ ಒಂದು ಚಿಕ್ಕದಾಗಿ ಒಂದು ಆಫೀಸ್ ಆಗಲಿ, ದೊಡ್ಡ ಆಫೀಸ್ ಆಗಲಿ, ಒಂದು ಆಫೀಸ್ ಅಂತ ಇದ್ದೇ ಇರ್ತದೆ. ಆ ಆಫೀಸಿನ ಕುಬೇರ ಮೂಲೆಯಲ್ಲಿ ನಾವು ಕೊಟ್ಟಂಥ ವಸ್ತುನ ಇಟ್ಟು ಅಲ್ಲಿ ವ್ಯವಹರಿಸ್ತಕ್ಕಂಥ ಮೂಲ ವ್ಯಕ್ತಿಗಳು ಒಬ್ಬರು ಇರಲಿ, ಇಬ್ಬರು ಇರಲಿ, ನಾಲ್ಕು ಜನ ಇರಲಿ, ನಮ್ಗೆ ಹೇಳಿದ್ರೆ ಇಂತಿಂಥವ್ರು ನಾವು ಮೂಲ ಮೂಲಕರ್ತರು, ಆ ಕಂಪ್ನಿಗೆ, ಆ ಕಾರ್ಖಾನೆಗೆ ಮೂಲಕರ್ತರು ನಾವಿದ್ದೀವಿ, ನಮ್ಮ ಮುಖಾಂತರನೇ ಇದೆಲ್ಲ ವ್ಯವಹಾರಗಳು ನಡೀತಿದೆ. ಎಷ್ಟು ಜನನೇ ಇರಲಿ ಮೂಲಕರ್ತರು, ಅದ್ರ ದೊರೆಗಳು ಅಂತ ಮೂಲಕರ್ತರು, ಅವ್ರ ಹೆಸರುಗಳಲ್ಲಿ ನಾವು ಮಾಡಿಕೊಡ್ತೀವಿ. ಅವ್ರ ಹತ್ರ ಇಟ್ಕೊಳ್ಳೋದು, ಅಥವಾ ಅವ್ರಿಡೋಂಥ ಚ ಚೇಂಬರ್ ಏನು ಟೇಬಲ್ ಇದೆಯೋ, ಅವ್ರ ಕುರ್ಚಿ ಏನಿದೆಯೋ ಅಲ್ಲಿಟ್ಟು ಬಿಟ್ಬಿಡೋದು. ಆಮೇಲೆ ಅದು ಯಾರಿಗೂ ನೋಡೋ ನೋಡಿ ಕಾಣಿಸ್ಬೇಕು ಕಾಣಿಸ್ಬಾರ್ದು ಅಂತೇನಿಲ್ಲ, ಕಾಣಿಸದೇ ಇರೋ ರೀತಿಯಲ್ಲಿ ಕೂಡ ನಾವು ಮಾಡಿಕೊಡ್ತೀವಿ. ಇದು ಚಕ್ರಗಳು ಅಂಗಡಿನಲ್ಲಿ ಇಡೋಂಥದ್ದು. ದೊಡ್ಡ ದೊಡ್ಡ ಕಂಪ್ನಿ ಕಾರ್ಖಾನೆಗಳಲ್ಲಿ ಇಂಥದ್ದೆಲ್ಲ ಇಡೋದಿಲ್ಲ. ಇದೆಲ್ಲ ಪೂಜೆ ಮಾಡ್ಕೊಂಡು ಅಷ್ಟು ಟೈಮು ಅವ್ರಿಗೆ ಇರೋದಿಲ್ಲ. ಕಾಣಿಸದೇ ಇರೋ ಜಾಗದಲ್ಲಿ ಒಂದು ಸಾರಿ ಇಟ್ಟುಬಿಟ್ಟು ಬಿಟ್ಬಿಟ್ರೆ ಸಾಕು, ಅದಕ್ಕೆ ಪೂಜೆನೇ ಮಾಡಬೇಕು ಅಂತೇನಿಲ್ಲ, ಅದು akarshane ಆಗ್ತಾನೇ ಇರ್ತದೆ. ಪ್ರತಿ ಟೈಮ್ akarshane ಆಗ್ತಾನೇ ಇರ್ತದೆ ಅದು, ಅದರ ಶಕ್ತಿನೇ ಅದು. ಈಗ ಮ್ಯಾಗ್ನೆಟ್ ತಗೊಂಬರ್ತೀವಿ, ಮ್ಯಾಗ್ನೆಟ್ ಇಷ್ಟು ದಿವಸ ಅಂತಂದು ಹೇಳ್ಬಿಟ್ಟು ಮತ್ತೆ ಶಕ್ತಿ ಕಳ್ಕೊಳ್ತದ?
ಇಲ್ಲ.
ಅದು ಶಕ್ತಿ ಹಂಗೆ ಇರ್ತದೆ, ಶಕ್ತಿ ಹಂಗೆ ಇರ್ತದೆ, ಶಾಶ್ವತವಾಗಿ ಅದ್ರ ಶಕ್ತಿ ಅದರಲ್ಲಿ ಇರ್ತದೆ. ಹಂಗಾಗಿ ನೀಟಾಗಿ ಒಂದು ಕಡೆ ಇಟ್ಟು ಬಿಟ್ಬಿಟ್ರೆ ಅದ್ರ ಕೆಲಸ ಅದು ಮಾಡ್ಕೊಂಡು ಆಯಾ ಆಯಾ ಒಂದು business ದೊಡ್ಡದಾಗ್ತಾ ಆ ಸಭಾ ಸಂಮೋಹನ ಒಂದು ಸ ಒಂದು ಒಂದು ಇದು ಆ ಇಡೀ ಆ ಏರಿಯಾ, ಇಡೀ ಆ ಬಿಲ್ಡಿಂಗು, ಇಡೀ ಆಫೀಸು ಪಾಸಿಟಿವ್ ಎನರ್ಜಿ ತುಂಬಿ ತುಳುಕ್ತಿರ್ತದೆ. ಅಲ್ಲಿ ಅಂಟು ಮುಂಟಾದಂಥ ಹೆಣ್ಣು ಮಕ್ಕಳು ಒಂದು ಸ್ವಲ್ಪ ಆ ಸಮಯದಲ್ಲಿ ದೂರ ನಿಲ್ಲಬೇಕಾಗ್ತದೆ. ಎಲ್ಲಿ? ಆ ಪ್ಲೇಸಲ್ಲಿ, ಆಫೀಸಲ್ಲೆಲ್ಲ ಅಲ್ಲ. ಈಗ ಹೆಣ್ಣು ಮಕ್ಕಳೇ ಆಫೀಸ್ ನಡೆಸ್ತಿರ್ತಾರೆ. ಹೆಣ್ಣು ಮಕ್ಕಳೇ ಆಫೀಸ್ ನಡೆಸ್ತಾ ಇದ್ರೆ ಏನು ಮಾಡಬೇಕು? ಅದ್ರ ಮೇಲೆ ಒಂದು ತೆರೆ ಹಾಕಬೇಕು, ಬಿಳಿದೊಂದು ಕರ್ಚಿಪ್ ಅಷ್ಟೇ. ಈಗ ಹೆಣ್ಣು ಮಕ್ಕಳು ಆಫೀಸರಲ್ಲಿರ್ತಾರೆ, ವ್ಯವಹಾರ ಮಾಡೋರು ಇರ್ತಾರೆ. ನಾವು ಹೆಣ್ಣು ಮಕ್ಕಳು ಮತ್ತು ಹೆಣ್ಣು ಮಕ್ಕಳು ಹೋಗ್ಬಾರ್ದು ಅಂದರೆ ನಾವು business ಮಾಡೋರು ನಮ್ಗೆ ಯಾಕೆ ನಾ ಅನ್ವಯಿಸಲ್ವ ಅಂದರೆ ಒಂದು ತೆರೆ ಬಟ್ಟೆ, ಬಿಳಿ ಬಟ್ಟೆ ಅದ್ರ ಮೇಲೆ ಒಂದು ಹಾಕಿದ್ರೆ ಮುಗೀತು, ದೋಷ ಹತ್ತೋದಿಲ್ಲ. ಇವರು ಆಮೇಲೆ ನಾಲ್ಕು ದಿವಸ ಆದಮೇಲೆ ಸ್ನಾನ ಗೀನ ಮಾಡ್ಕೊಂಡು ಮತ್ತೆ ಅನುಕೂಲ ಆಗ್ತದೆ. ಬಿಳಿ ತೆರೆ ಒಂದು ಹಾಕಿದ್ರೆ ಅಷ್ಟೇ, ಅದೊಂದು ಮಾತ್ರ ಇತ್ತು, ಅದಕ್ಕೆ ಹೇಳಿದ್ದೀನಿ. ಬಿಳಿ ತೆರೆ ಹಾಕಿದ್ರೆ ಯಾವುದೇ ದೋಷ ತಾಕೋದಿಲ್ಲ, ಶಾಶ್ವತವಾಗಿ ಅದು ಕೆಲಸ ಮಾಡ್ತಾ ಇರ್ತದೆ. ಪೂಜೆ ಮಾಡಬೇಕು, ಮಾಡ್ಬೋದು, ಇಲ್ಲ ಮಾಡೋಕ್ಕೆ ಅನುಕೂಲ ಇಲ್ಲ ಬಿಡ್ಬೋದು. ಒಂದು ಸಾರಿ ಅದನ್ನು ಫಿಕ್ಸ್ ಮಾಡಿ ಬಿಟ್ಬಿಟ್ರೆ ಮ್ಯಾಗ್ನೆಟ್ ಥರ ಎಳಿತಾನೇ ಇರ್ತದೆ, ಅದ್ರ ಕೆಲಸ ಅದು ಮಾಡ್ತಾನೇ ಇರ್ತದೆ. ಇಂಪ್ರೂವ್ಮೆಂಟ್ಗಳು ಒಳ್ಳೆ ಇಂಪ್ರೂವ್ಮೆಂಟ್ಗಳಿದ್ದಾವೆ. ಅದಕ್ಕೆ ಹೇಳೋದು, ಚಿಕ್ಕದು ದೊಡ್ಡದು ಎಲ್ಲದಕ್ಕೂ ಸಭೆ ಥರ ಇರಬೇಕು ಜನ. ಸಭಾ ಸಂಮೋಹನ ಕ್ರಿಯೆ ಭಾರಿ ಶಕ್ತಿಯುತವಾದ್ದು. ಇದನ್ನು ಬಳಕೆ ಮಾಡಿದ್ರೆ ಎಲ್ಲ ರೀತಿಯಲ್ಲೂ ಆಕರ್ಷಣೆ ಆಗಿ ಒಳ್ಳೆ ದುಡ್ಡು ಪ್ರತಿಯೊಂದು ವೃದ್ಧಿ ಆಗ್ತದೆ ಅಂತ ಹೇಳ್ತಾ, ಎಷ್ಟೋ ಜನ ನಾವು ಮಾಡಿಕೊಟ್ಟು ಅನುಭವ ಪಡೆದಿದ್ದೀವಿ. ಸತ್ಯಾಂಶ ಇದೆ, ಸತ್ಯಾಂಶ ಇರೋದನ್ನ ಮಾಡಿಕೊಡೋಣ ಅಂತ ಹೇಳಿ ಈ ಒಂದು ಸಾಧನೆನ ನೀವು ಬಳಕೆ ಮಾಡ್ಕೊಂಡು ಚಿಕ್ಕದು ದೊಡ್ಡದಾಗಲಿ, ವೃದ್ಧಿ ಆಗಲಿ, ನಮ್ಮನ್ನು ನೆನೆಸ್ಕೊಳ್ಳಿ ಅನ್ನೋ ಸದುದ್ದೇಶದಿಂದ ನಿಮಗೆ ಇವಾಗ ಮಾತು ಹೇಳಿ ಎಪಿಸೋಡನ್ನು ಮುಗಿಸ್ಕೊಡ್ತಿದ್ದೀನಿ.